Hi friends, welcome to Veg Kitchen. ಇವತ್ತು ನಾನು ಮಾವಿನಕಾಯಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಈಗ ಮಾವಿನಕಾಯಿ ಸೀಸನ್ ಮುಗಿದು ಹೋಯಿತು, ಆದರೂ ಕೂಡ ಸಿಗುತ್ತೆ ಕೆಲವು ಕಡೆ ಹಸಿ ಮಾವಿನಕಾಯಿ, ಅಥವಾ ನೀವು ಸೀಸನ್ ಇರುವಾಗ ಮಾಡ್ಕೊಳ್ಬೋದು. ಹೇಗತ್ತಂದರೆ ಫಸ್ಟಿಗೆ ನಾವು ಹಸಿಮೆಣ್ಸಿಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ರೆಡಿ ಮಾಡಿಟ್ಕೊಂಡು ಈ ಥರ ಒಂದು ಸ್ವಲ್ಪ ಮಾವಿನಕಾಯಿ ತೊಗೊಂಡಿದ್ದೇನೆ, ಕಾಯಿ ಮಾವಿನಕಾಯಿ ಹಸಿದು. ಅದನ್ನು ಈ ಥರ ತುರಿದು ತೊಗೊಳ್ಬೇಕು. ಇದು ತುಂಬ ಹುಳಿ ಇದ್ದರೆ ಸ್ವಲ್ಪ ಕಡಿಮೆ ತೊಗೊಳ್ಬೇಕು, ಹುಳಿ ಅಷ್ಟೇನಿಲ್ಲ ಅಂತಂದ್ರೆ ಸ್ವಲ್ಪ ಜಾಸ್ತಿ ತೊಗೊಂಡ್ರೂ ನಡೆಯುತ್ತೆ. ಅದನ್ನು ತುರಿದು ಎಲ್ಲ ರೆಡಿ ಮಾಡಿ ಇಟ್ಕೊಂಡಾದಮೇಲೆ ಒಗ್ಗರಣೆ ಹಾಕ್ಕೊಳ್ಳೋದು. ಎಣ್ಣೆ ಕಾಯಲಿಕ್ಕಿಟ್ಟು ಸಾಸಿವೆ ಜೀರಿಗೆ ಹಾಕಿ ಸ್ವಲ್ಪ ಉದ್ದಿನಬೇಳೆ ಹಾಕಿದ್ದೀನಿ. ಚಿತ್ರಾನ್ನಕ್ಕೆ ಯಾವಾಗಲೂ ಉದ್ದಿನಬೇಳೆ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಆಮೇಲೆ ಸ್ವಲ್ಪ ಶೇಂಗಾ, ಇದನ್ನ ಚೆಂದ ಮಾಡಿ ಹುರ್ಕೊಳ್ಬೇಕು ಫಸ್ಟಿಗೆ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೂಡ ಕೊಡಿ. ಈಗ ನೋಡಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕಿ ಕರಿಬೇವು ಹಾಕಿ ಅದನ್ನು ಕೂಡ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಬೇಕು. ಆಮೇಲೆ ಈರುಳ್ಳಿ ಹಾಕಿ ಚೆಂದ ಮಾಡಿ ಫ್ರೈ ಮಾಡ್ಕೊಳ್ಳೋಣ. ಇದನ್ನು ಮಾಡ್ಕೊಳ್ಬೇಕಾದ್ರೆ ನಾವು ಫಸ್ಟಿಗೇ ಅನ್ನವನ್ನು ಮಾಡಿ ಇಟ್ಕೊಂಡಿರಬೇಕು. ವೈಟ್ ರೈಸ್ ಮಾಡ್ತೇವಲ್ಲ, ಅದನ್ನು ಮಾಡಿ ಇಟ್ಕೊಂಡಿರಬೇಕು. ಇಲ್ಲ ಅಂದರೆ ರಾತ್ರಿ ಅನ್ನ ಇರುತ್ತಲ್ಲ, ಅದನ್ನು ಕೂಡ ಹಾಕಿದರೆ ನಡೆಯುತ್ತೆ. ರಾತ್ರಿ ಅನ್ನ ಇಲ್ಲ, ನಮಗೆ ಫ್ರೆಶ್ ಬೇಕು, ಟಿಫಿನ್ಗೆಲ್ಲ ಬೇಕು ಅಂತ ಇರುವಾಗ ಬೆಳಗ್ಗೆ ಅನ್ನ ಮಾಡಿ ತೆಗೆದಿಟ್ಕೊಂಡು ಆಮೇಲೆ ಈ ಥರ ಒಗ್ಗರಣೆ ಹಾಕ್ಕೊಳ್ಬೇಕು. ಆಮೇಲೆ ಹಳದಿ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿ ಆದಮೇಲೆ ಲಾಸ್ಟಿಗೆ ತುರಿದಿಟ್ಟಂಥ ಮಾವಿನಕಾಯಿಯನ್ನು ಹಾಕ್ಕೊಳ್ಬೇಕು. ಇದನ್ನು ಹಾಕಿ ಚೆಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಥರ ಮಿಕ್ಸ್ ಮಾಡಿ ಆದಮೇಲೆ ಒಂದು ಸ್ವಲ್ಪ ಒಂದು ಚಮಚ ಸಕ್ಕರೆ ಹಾಕ್ಕೊಳ್ಬೇಕು. ಟೇಸ್ಟು ಬರುತ್ತೆ, ಹುಳಿ ಇರುತ್ತಲ್ವ ಮಾವಿನಕಾಯಿ, ಹಾಗಾಗಿ ಸಕ್ಕರೆ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಕಿ ಇದನ್ನು ಒಂದು ನಿಮಿಷ ಈ ಥರ ಫ್ರೈ ಮಾಡ್ಕೊಂಡಾದಮೇಲೆ ಕೆಳಗೆ ಇಳಿಸಿಟ್ಕೊಂಡು, ಈಗ ಆಲ್ರೆಡಿ ನಾವು ಮಾಡಿ ಇಟ್ಕೊಂಡಂಥ ಅನ್ನ ಇರುತ್ತಲ್ವ, ನಾನು ಇದನ್ನು ಬೆಳಗ್ಗೆನೇ ಮಾಡಿದ್ದೀನಿ. ಬೆಳಗ್ಗೆ ಟಿಫಿನಿಗೆಲ್ಲ ಕೊಡೋದಿದ್ದರೆ ಫ್ರೆಶ್ಶಾಗಿ ಅನ್ನ ಮಾಡಿ ಮಾಡಿಕೊಂಡ್ರೆ ಒಳ್ಳೆಯದು. ಈಗ ನಾವು ಈಗ ಸದ್ಯಕ್ಕೆ ಬೆಳಗ್ಗೆ ತಿಂಡಿಗೆ ಮಾತ್ರ ತಿನ್ನಲಿಕ್ಕೆ ಅಂತಿರುವಾಗ ರಾತ್ರಿ ಅನ್ನ ಇದ್ದರೆ ಅದನ್ನು ಕೂಡ ಈ ಥರ ಮಾಡ್ಕೊಳ್ಬೋದು. ಈಗ ನೋಡಿ, ನಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಅನ್ನ ಅದಕ್ಕೆ ಹಾಕಿ ಅದನ್ನು ಚೆಂದ ಮಾಡಿ ಫಸ್ಟಿಗೆ ಈ ಥರ ಪುಡಿ ಪುಡಿ ಮಾಡ್ಕೊಳ್ಬೇಕು. ಈ ಥರ ಚಮಚೆಯಿಂದನೇ ಮಾಡ್ತಾಯಿದ್ದೀನಿ ನಾನು. ಬಿಸಿ ಅನ್ನ ಇದೆ ಅಲ್ವಾ, ಸ್ವಲ್ಪ ಅನ್ನ ಆರಿದರೆ ಒಳ್ಳೆಯದು, ಯಾಕಂದ್ರೆ ಉದುರು ಉದುರಾಗಿ ಚೆನ್ನಾಗಾಗತ್ತೆ. ತುಂಬ ಬಿಸಿದು ಹಾಕಿದ ಕೂಡಲೇ ಅದು ಮುದ್ದೆ ಮುದ್ದೆ ಆದಾಗೆ ಆಗುತ್ತೆ. ಸ್ವಲ್ಪ ಫಸ್ಟಿಗೆ ನಾವು ಒಂದು ಪಾತ್ರೆಯಲ್ಲಿ ತೆಗೆದು ಈ ಥರ ಹುಡಿ ಮಾಡಿ ಇಟ್ಕೊಂಡು ಆರಲಿಕ್ಕೆ ಇಟ್ಟರೆ ನಡೆಯುತ್ತೆ, ಯಾಕಂದ್ರೆ ಚೆನ್ನಾಗಿ ಬರುತ್ತೆ. ಈಗ ನೋಡಿ, ಹಾಕಿ ಚೆಂದ ಮಾಡಿ ಮಿಕ್ಸ್ ಮಾಡಿದರೆ ಮಾವಿನಕಾಯಿ ಚಿತ್ರಾನ್ನ ರೆಡಿ ಆಯಿತು. ತಿನ್ಲಿಕ್ಕೆ ಮಾತ್ರ ಎಷ್ಟು ಚೆನ್ನಾಗಿರುತ್ತಲ್ವ, ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸಲ ಈ ರೀತಿ ಮಾಡ್ಕೊಂಡು ತಿಂದು ನೋಡಿ, ಹೇಗಾಗಿತ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ನಮ್ಮ ಚಾನಲ್ಗೆ ನಿಮ್ಮೆಲ್ಲರ ಸಪೋರ್ಟ್ ಬೇಕು. ನೋಡಿ, ನೋಡಲಿಕ್ಕೂ ಕೂಡ ಎಷ್ಟು ಚೆನ್ನಾಗಿದೆ, ತಿನ್ನಲಿಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ. Thank you for watching.